ಒಂದು ಬೃಹತ್ ಮಟ್ಟದ ಒಂದು ಸಮಾವೇಶ ಆಗಬೇಕು ಅಂತೇಳಿ ಪ್ರಯತ್ನ ಮಾಡ್ತಾಯಿದ್ದೀವಿ. ಖಂಡಿತ ಸಕ್ಸಸ್ ಆಗುತ್ತೆ.
ಈಗೇನು ಅವ್ರು ವಿಧಾನ ಪರಿಷತ್ ಸದಸ್ಯರಾಗಿ ಈಗಾಗಲೇ ಏನು ಹಿಂದೆ ಅವ್ರೇನು ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾಯಿದ್ರು, ಈಗ ಇನ್ನೂ ಹೆಚ್ಚು ಸ್ವಲ್ಪ ಉತ್ಸಾಹ ಬಂದಿದೆ.
JDSದು ಭದ್ರಕೋಟೆ ಇದು, ಹಾಗಾಗಿ ಅದನ್ನು ಪ್ರೂವ್ ಮಾಡ್ತಾ ಇದ್ದಾರೆ, ಸಾಬೀತು ಮಾಡ್ತಾ ಇದ್ದಾರೆ ಎಲ್ಲ ವಾರ್ಡ್ಗಳಲ್ಲೂ.
ಸ್ವಾಮಿ ಅವರು ಆಗಮಿಸಿದ್ದಾರೆ. ಸೊ ಎಷ್ಟೆಲ್ಲ ತಯಾರಾಗ್ತಿದೆ ಸರ್?
ಈಗ ನಾವು ಸಾರ್ವಜನಿಕ ಸಭೆ ಮಾಡ್ತಾಯಿದ್ದೀವಿ, ಎಲ್ಲ ಅಡ್ವರ್ಟೈಸ್ಮೆಂಟು ಕೊಡ್ತಾಯಿದ್ದೀವಿ ಕಾರ್ಯಕರ್ತರಿಗೆ. ಅಲ್ಲಲ್ಲೇ ಪೂರ್ವಭಾವಿ ಸಭೆ ಮೊನ್ನೆ ಮಂಗಳವಾರ ತಾವರೆಕೆರೆಯಲ್ಲಿ ಮಾಡಿದ್ದು ನೋಡಿದ್ರಿ. ಅಲ್ಲಿ ತಾವರೆಕೆರೆ ಹೋಬಳಿ ಮಟ್ಟದ ಲೀಡ್ರೆಲ್ಲ ಬಂದಿದ್ದರು. ಅವ್ರಿಗೊಂದು ಕರೆ ಕೊಟ್ಟಿದ್ದೀವಿ ಹೋಬಳಿ ಮಟ್ಟಕ್ಕೆ. ಈಗಿದು ವಾರ್ಡು ನಾಳೆ ನಾಡ್ದಲ್ಲಿ ಹೇರೋಹಳ್ಳಿ ವಾರ್ಡ್ ಮಾಡ್ತೀವಿ, ಕೆಂಗೇರಿ ಉಳ್ಳಾಳು ಮಾಡಿ ಜಾಗೃತಿ ಮಾಡ್ತೀವಿ.
ಬಂದೆ ಸರಿನಪ್ಪ.
ಮ್ಯಾಕ್ಸಿಮಮ್ಮು ಎಷ್ಟಾಗುತ್ತೆ ಅಷ್ಟು ಸೇರಿಸಿ ಒಂದು ಬೃಹತ್ ಮಟ್ಟದ ಒಂದು ಸಮಾವೇಶ ಆಗಬೇಕು ಅಂತೇಳಿ ಪ್ರಯತ್ನ ಮಾಡ್ತಾಯಿದ್ದೀವಿ. ಖಂಡಿತ ಸಕ್ಸಸ್ ಆಗುತ್ತೆ.
ಸೊ ಈ ಒಂದು ಉದ್ದೇಶ ಇಟ್ಕೊಂಡೆ ಬೂತ್ ಮಟ್ಟದಲ್ಲಿ ಮುಟ್ಬೋದು ಅಂತ ಒಂದು ಕರೆ ಕೂಡ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ
ಹಾಂ, ಬೂತ್ ಈಗ ಶುರು ಮಾಡ್ತಾಯಿದ್ದಾರೆ, ಬೂತ್ ಬೂತ್ ಮಟ್ಟಕ್ಕೆ ಮಾಡ್ತಾಯಿದ್ದಾರೆ. 480 ಬೂತ್ ಇದೆ ನಮ್ಮದು. 480 ಬೂತ್ಗೂ ಸಕ್ರಿಯ ಸದಸ್ಯರು 25 25 ಜನ ಒಂದು ಇದಕ್ಕೆ ಮಾಡ್ತೀವಿ. ಅದ್ರ ಮೇಲೆ ಮಿಸ್ಡ್ ಕಾಲಲ್ಲಿ ಕೊಟ್ಟು ಮೆಂಬರ್ಶಿಪ್ ಆಗೋರು ಆಗ್ತಾರೆ. ನಾವು ಪರ್ಸ್ನಲ್ಲಾಗಿ 5 ರುಪೀಸ್ನ ಅವರಿಂದ ಪಡ್ಕೊಂಡು ನಾವೊಂದು ಬುಕ್ಕಿಗೆ 25 ಜನ, ಒಂದು ಬುಕ್ಕಿಗೆ 25 ಜನ ಮಾಡಿದ್ರು ಸಕ್ರಿಯ ಕಾರ್ಯ ಸದಸ್ಯರನ್ನಾಗಿ ಮಾಡ್ತೀವಿ. ಅದು 480 ಬೂತು ನಾವು ತಯಾರಿ ಶುರು ಮಾಡಿದ್ದೀವಿ. ನಾಳೆಯಿಂದಲೇ ಶುರು ಆಗ್ತದೆ. ಕೊಡ್ತಾಯಿದ್ದೀವಿ ಇವಾಗೆಲ್ಲ ಬುಕ್ಕೆಲ್ಲ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್?
ನಮ್ಮ ಅನಿಸಿಕೆ ಒಂದು 8,000 ರಿಂದ 10,000 ಸೇರ್ಬೋದು ಅಂತ ಇದೆ. ನಾವು ಒಂದು 5,000ಕ್ಕೆ ಚೇರು, ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ನೋಡೋಣ, ಯಾಕೆಂದರೆ ಈಗ ವ್ಯವಸಾಯ ಟೈಮ್ ಬೇರೆ, ಅದು ಭಾನುವಾರ ಹಬ್ಬದ ಹಿಂದೆ ಮುಂದೆ ಎಲ್ಲ ಟೂರು ಪರ್ ರಜೆ ಇರ್ತವೆ. ಮಿನಿಮಮ್ ಒಂದು 5,000 ಅಂತೂ ಸೇರ್ತಾರೆ.
ಯಾರು ಬೈಕ್ ರ್ಯಾಲಿ welcome ಅಥವಾ
ಬೈಕ್ ರ್ಯಾಲಿ ಒಂದು 500 ಬೈಕ್ ರ್ಯಾಲಿ ಮಾಡ್ತೀವಿ. ಬ್ಯಾಡಹಳ್ಳಿ ಪೊಲೀಸ್ ಸ್ಟೇಷನಿಂದ ಶುರು ಆಗ್ತದೆ. 12 ಗಂಟೆಗೆ ವೇದಿಕೆಗೆ ಹೋಗಿ ವೇದಿಕೆಯಲ್ಲಿ ಎಲ್ಲ ನಮ್ಮ ಪಕ್ಷದ MLAಗಳು, ಮಾಜಿ MLAಗಳು, MLCಗಳು, ಮಾಜಿ ಸಂಸತ್ ಸದಸ್ಯರು ಎಲ್ಲ ಬರ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅಧ್ಯಕ್ಷತೆಯಲ್ಲಿ ನಾವು ಸಕ್ಸಸ್ ಮಾಡ್ತೀವಿ.
ಈಗಾಗಲೇ ಪ್ರತಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಮ್ಮ ಶಾಸಕರಾಗಿರ್ತಕ್ಕಂಥ ಜವರಾಯಣ್ಣವರು, ಈ ಕ್ಷೇತ್ರದ ಅಧ್ಯಕ್ಷರು ಸಹ ಅವರು, ಈಗಾಗಲೇ ಅವರು ಪೂರ್ತಿ ವಾರ್ಡ್ ವೈಸ್ ಈಗಾಗಲೇ ಸಭೆಗಳು ಮಾಡಿದ್ದಾರೆ ಅವರು. ವಾರ್ಡ್ ವೈಸು ಸಭೆಗಳು ಮಾಡಿ ವಾರ್ಡ್ ಮಟ್ಟದಲ್ಲಿ ಪದಾಧಿಕಾರಿಗಳು ನೇಮಕ ಮಾಡ್ತಾ ಇದ್ದಾರೆ. ಆ ಪದಾಧಿಕಾರಿಗಳು ನೇಮಕ ಮಾಡಿದ ನಂತರ ಈಗ ಜನರೊಂದಿಗೆ ಜನತಾದಳ ಅಂತೇಳಿ ಏನೀಗ ನಮ್ಮ ನಿಖಿಲ್ ಕುಮಾರಣ್ಣವ್ರು ಈಗಾಗಲೇ ಇಡೀ ರಾಜ್ಯದ ಉದ್ದಗಲಕ್ಕೂ 30 ಜಿಲ್ಲೆಗಳು ಈಗಾಗಲೇ ಅವರೇನು ಪ್ರವಾಸ ಕೈಗೊಂಡಿದ್ದಾರೆ. ಈಗ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ 7ನೇ ತಾರೀಕು ಇಟ್ಕೊಂಡಿದ್ದಾರೆ ಕಾರ್ಯಕ್ರಮವನ್ನು. ಆ 7ನೇ ತಾರೀಕು ಏನು ಜನರೊಂದಿಗೆ ಜನತಾದಳ ಏನು ಒಂದು ಮಿಸ್ಡ್ ಕಾಲ್ ಅಭಿಯಾನ ಏನು ಇಟ್ಕೊಂಡಿದ್ದಾರೆ, ತಾವೆಲ್ಲ ನೋಡಿದ್ದೀರಿ. ಈಗ ಈ ಒಂದು ದೊಡ್ಡಬಿದರಕಲ್ಲು ವಾರ್ಡಲ್ಲೂ ಸಹ ಇದು ವಾರ್ಡ್ ಮಟ್ಟದ ಸಭೆ, ಕನಿಷ್ಠ ಒಂದು 500ರಿಂದ 600 ಜನ ಸೇರಿದ್ದಾರೆ. ಹಾಗಾಗಿ ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಂದರೆ ಇದು JDSನ ಭದ್ರಕೋಟೆ. ಆದರೆ ಕಾರಣಾಂತರಗಳಿಂದ 4 ಚುನಾವಣೆಯಲ್ಲೂ ಸಹ ಜನ 1 ಲಕ್ಷಕ್ಕೂ ಹೆಚ್ಚು ಮತ ಕೊಟ್ಟಿದ್ರು ಸಹ, ಆದರೆ ನಮಗೆ ಚುನಾವಣೆಯಲ್ಲಿ ಹಿನ್ನಡೆ ಆಗಿದೆ. ಆದರೆ ಜನರಿಗೆ ಎಲ್ಲರಿಗೂ ಸಹ ವಿಶೇಷವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮಹಿಳಾ ಮುಖಂಡರು, ನಮ್ಮ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರ ಆದಿಯಾಗಿ ಜವರಾಯಣ್ಣವ್ರಿಗೆ ಭಾಳ ಅನ್ಯಾಯ ಆಗಿದೆ. ಒಂದು ಸತಿ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಅವ್ರನ್ನ ಶಾಸಕರಾಗಿ ಮಾಡಿ ವಿಧಾನಸಭೆ ಒಳಗಡೆ ಕಳಿಸ್ಕೊಡ್ಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಆದರೆ ಅವ್ರಿಗೆ ಜನರ ಸಿಂಪತಿನೂ ಸಹ ಇದೆ. ಒಂದು ಚುನಾವಣೆಯಲ್ಲಿ ಸೋತ್ರನೇ ಜನ ಮತ್ತೆ ಇನ್ನೊಂದು ಚುನಾವಣೆ ಮಾಡಲಿಕ್ಕೆ ಸಾಧ್ಯವಿಲ್ಲದಿರೋಂಥ ಪರಿಸ್ಥಿತಿ ಇವತ್ತಿನ ಚುನಾವಣೆಗಳು. ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆಗಳು ನಡೆಸೋ ರೀತಿಯೇ ಬೇರೆ ಇದೆ. ಅಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಭಾಳ ದೊಡ್ಡ ವಿಧಾನಸಭಾ ಕ್ಷೇತ್ರ. ಸುಮಾರು 480 ಬೂತು ಅಂತಂದರೆ ಸುಮಾರು ಎಷ್ಟು ಜನ ವೋಟರ್ಸ್ ಇಲ್ಲಿ? 6 ಲಕ್ಷ, 6 ಲಕ್ಷದಿಂದ 6.5 ಲಕ್ಷ ಓಟು. ಈಗ ಬರ 6.5 ಲಕ್ಷ ಓಟು, 6.5 ಲಕ್ಷ ಮತದಾರರಿರ್ತಕ್ಕಂಥ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ಎದುರಿಸ್ತಕ್ಕಂಥದ್ದು ಭಾಳ ಸುಲಭದ ಮಾತೇನಲ್ಲ. ಹಾಗಾಗಿ ಏನು ಜವರಾಯಣ್ಣವರು ಈ ಬಾರಿ ನಮಗೆ ಎಲ್ಲ ವಿಶ್ವಾಸ ಇದೆ. ಏನೀಗಾಗಲೇ ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟು ಈಗಾಗಲೇ ಏನು ಕೆಲಸ ಮಾಡ್ತಾ ಇದ್ದಾರೆ. ಬರೀ ವಿಧಾನ ಪರಿಷತ್ ವಿಧಾನ ಸಭೆ ಚುನಾವಣೆ ಅಲ್ಲ, ಈಗೇನು ಅವ್ರು ವಿಧಾನ ಪರಿಷತ್ ಸದಸ್ಯರಾಗಿ ಈಗಾಗಲೇ ಏನು ಹಿಂದೆ ಅವ್ರೇನು ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾಯಿದ್ರು, ಈಗ ಇನ್ನೂ ಹೆಚ್ಚು ಸ್ವಲ್ಪ ಉತ್ಸಾಹ ಬಂದಿದೆ. ಯಾಕಂದರೆ ಶಾಸಕರಲ್ಲ ಅವರು, ಶಾಸಕರಾಗಿರೋದ್ರಿಂದ ಈಗಾಗಲೇ ಅವ್ರಿಗೆ ಸ್ವಲ್ಪ ಹೆಚ್ಚು ಉತ್ಸಾಹದಿಂದ ಜನರ ಕಷ್ಟ ಏನಿತ್ತು ಅದಕ್ಕೆ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ಏನು ಯಾವುದೇ ಒಂದು ಚುನಾವಣೆ ಬರಲಿ, ಇಲ್ಲಿ BBMP ಚುನಾವಣೆ ಇರ್ಬೋದು, ಇಲ್ಲಿ ZP ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ. ಯಾಕಂತಂದ್ರೆ ಯಲಹಂಕ ನಮ್ಮ ಬೆಂಗಳೂರು ನಗರದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಇದ್ದರೂ ಸಹ ನಾನು ಬರೀ BBMPಗೆ ಮಾತ್ರ ಸೀಮಿತ ಆಗಿಲ್ಲ. ಇದು ಪಟ್ಟಣ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯತಿಗೂ ಇಲ್ಲಿ ಎಲ್ಲ ಹಳ್ಳಿಗಳು ಸೇರ್ಕೊಂಡಿದ್ದಾವೆ. ಹಾಗಾಗಿ ಮುಂದೆ ಬರ್ತಕ್ಕಂಥ ಯಾವುದೇ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೂ ಸಹ ಜನರ ಆತ್ಮವಿಶ್ವಾಸ, ಜನರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿ ನೋಡಿದ್ರೆ 100ಕ್ಕೆ 100 ಎಲ್ಲ ಚುನಾವಣೆಗಳು ಸಹ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ಮುಂದಿನ ದಿನಗಳಲ್ಲಿ ಇವತ್ತೇನು ನಾವು NDA ಅಂಗಪಕ್ಷವಾಗಿ ಇವತ್ತೇನು ನಾವು BJP ಜೊತೆ JDS ಪಕ್ಷ ಏನಿದ್ದೀರಿ, ಏನು ಯಡಿಯೂರಪ್ಪ ಸಾಹೇಬರು ಬಂದು ಅವತ್ತೇನು ಮಾತಾಡಿದರು, ಆದರೆ ಯಡಿಯೂರಪ್ಪ ಸಾಹೇಬರು ಯಾವುದು ದೃಷ್ಟಿಯಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನಮಗೆ ವಿಶ್ವಾಸ ಇದೆ, ಯಡಿಯೂರಪ್ಪ ಸಾಹೇಬರು, ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಮತ್ತು ನಮ್ಮ ನಿಖಿಲ್ ಕುಮಾರಣ್ಣವರು, ನಮ್ಮ ಅವರೇ ಬಂದು ಅವ್ರೇನು ಇಲ್ಲಿ ನಾನು ಹಿಂದೆನೂ ನೋಡಿದ್ದೆ, ಇಲ್ಲಿ ಯಡಿಯೂರಪ್ಪ ಸಾಹೇಬರು ಬಂದಾಗ ಅವ್ರಿಗೂ ಗೊತ್ತಿದೆ ಜವರಾಯಣ್ಣವ್ರಿಗೆ ಇಲ್ಲಿ ಯಾವ ರೀತಿ ಜನ ಸ್ಪಂದನೆ ಇದೆ, ಅವರು ಎಷ್ಟು ಜನರ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ ಅಂತೇಳಿ. ಹಾಗಾಗಿ 100ಕ್ಕೆ 100 ಇವರೆಲ್ಲರೂ ಸೇರಿ ಅವ್ರನ್ನೇ ಅಭ್ಯರ್ಥಿ ಅಂತೇಳಿ ತೀರ್ಮಾನ ಮಾಡಿ ಅವರು ವಿಧಾನಸಭೆಗೆ ಪ್ರವೇಶ ಆಗ್ತಾರೆ. ಇದರಲ್ಲಿ ಯಾರಿಗೂ ಅನುಮಾನ ಬೇಡ.
ಹೌದು ಹೌದು, ಈಗ ನೋಡ್ದಂಗೆ ಒಂದು ವಾರ್ಡಲ್ಲಿ ಕನಿಷ್ಠ 400ರಿಂದ 500 ಜನ ಗಂಡ್ಮಕ್ಳು ಹೆಣ್ಮಕ್ಳೆಲ್ಲ ಸೇರಿದ್ದಾರೆ. ಅದು ಹೆಚ್ಚಿನ ಸಂಖ್ಯೆಯಲ್ಲಿ 100 ಮೇಲೆ ಹೆಣ್ಮಕ್ಳೇ ಬಂದಿದ್ದಾರೆ. ಸೊ ಜವರಾಯಗೌಡರಿಗೆ ಎಲ್ಲ ರೀತಿಯೂ ಸಹಕಾರನ ಹೆಣ್ಮಕ್ಳ ಕಡೆಯಿಂದ ಫಸ್ಟಾಗಿರ್ತೀವಿ, ಕೊಟ್ಟಿದ್ದೀವಿ. ಕನಿಷ್ಠ ಪಕ್ಷ ನಾವು ಒಂದು 2000 ಜನ ಹೆಣ್ಮಕ್ಳು ನಾವೇ ಇರ್ತೀವಿ. 2000 ಜನ ಹೆಣ್ಮಕ್ಳು ಎಲ್ಲ ವಾರ್ಡ್ಗಳಿಂದನೂ ಸೇರ್ತೀವಿ. JDSದು ಭದ್ರಕೋಟೆ ಇದು, ಹಾಗಾಗಿ ಅದನ್ನು ಪ್ರೂವ್ ಮಾಡ್ತಾ ಇದ್ದಾರೆ, ಸಾಬೀತು ಮಾಡ್ತಾ ಇದ್ದಾರೆ ಎಲ್ಲ ವಾರ್ಡ್ಗಳಲ್ಲೂ. ಈಗಾಗಲೇ 2 ವಾರ್ಡ್ದು ಮೀಟಿಂಗ್ ಮುಗ್ದಿದೆ, ಸಭೆಗಳು. ಇನ್ನೂ ಹಲವಾರು ವಾರ್ಡ್ಗಳಿದೆ. ಸೊ ಅದರಲ್ಲಿ ಕೂಡ ಇದೇ ರೀತಿ ಯಶಸ್ವಿಯಾಗಿ ಜವರಾಯಗೌಡರಿಗೆ ಒಳ್ಳೆಯ ಒಂದು ಮುಂದಿನ MLA ಆಗೋ ಅವಕಾಶನ ಹೆಣ್ಮಕ್ಳ ಕಡೆಯಿಂದನೂ ಗಂಡ್ಮಕ್ಳ ಕಡೆಯಿಂದನೂ ವಿವಿಧ ಅಧ್ಯಕ್ಷರುಗಳಿಂದನೂ ಆಗುತ್ತೆ.